ಸರ್ ನಮಸ್ತೆ. ಈಗ Dharmasthala ದ ಬಗ್ಗೆ ಬೇರೆ ಬೇರೆ ಆರೋಪಗಳು, ಕಟ್ಟುಕತೆಯ ಸುಳ್ಳು ಕತೆ ನಮ್ಗೆ ಗೊತ್ತಿಲ್ಲ, ಕಾನೂನು ಪ್ರಕಾರ ಎಲ್ಲ ತೀರ್ಮಾನ ಆಗ್ಬೇಕು. ಆದ್ರೆ ನೀವು ನೋಡಿದ ಹಾಗೆ Dharmasthala ಅಂದ್ರೆ ಒಂದು ಮಾದರಿ, ಒಂದು ಭಾವನೆ.
ಹೌದು.
ಆದ್ರೆ ಈಗ ಬರ್ತಾ ಇರುವ ಆರೋಪಗಳಿಂದ ನಿಮ್ಗೆ ಏನ್ ಅನ್ಸುತ್ತೆ ಒಬ್ಬ ಸ್ಥಳೀಯರಾಗಿ?
ಅಲ್ಲ, ಆರೋಪಗಳನ್ನು ಇದು ಈಗ ಬರ್ತಾ ಇರೋದಂತಲ್ಲ, ಇದು ಬಹಳ ಹಿಂದಿನಿಂದಲೂ ಒಂಥರ ಷಡ್ಯಂತ್ರ ನಡೀತಾ ಉಂಟು, ನಮ್ಗೆ ಅದು ಗೊತ್ತಿದೆ. ಮತ್ತೆ ನೀವು ಏನಂತ ಹೇಳಿದ್ರೆ ನೋಡಿ, ಕಟ್ಟುಕತೆ ಅಥವಾ ಕತೆಗಾರರು ಇದ್ದಾರೆ ಇವಾಗ. ಕತೆಗಾರರು ತುಂಬಾ ಜನ ಇದ್ದಾರೆ. ನೀವು ಸಿನಿಮಾ ರಂಗ ಅಥವಾ ಕತೆ ಪುಸ್ತಕಗಳು ಎಲ್ಲ ಕತೆ ಬರೆಯುವವರು ಸುಮಾರು ಜನ ಇದ್ದಾರೆ. ಸಂಶೋಧಕರು ಇಲ್ಲ.
ಕರೆಕ್ಟ್.
ಹೌದಾ? ಸಂಶೋಧಕರು ಯಾಕಿಲ್ಲ ಅಂತ ಹೇಳಿದ್ರೆ, ಸಂಶೋಧನೆ ಮಾಡಬೇಕು, ಅದಕ್ಕೆ ಬೇಕಾದಂತ ದಾಖಲೆಗಳನ್ನ ತೆಗಿಬೇಕು. ಅದು ಸುಲಭದ ಕೆಲಸ ಅಲ್ಲ. ಅದು ಚಿದಾನಂದ ಮೂರ್ತಿಯವರ ಕಾಲಕ್ಕೆ ಮುಗಿದೋಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ವಾಸ್ತವ ವಿಷಯ ಏನಿದೆ ಇದು ಗೊತ್ತಿಲ್ಲದೆ ನೀವು ಒಂದು ಕತೆಗಳನ್ನ ಕಟ್ಟಿ ಜನರಿಗೆ ನೋಡಿ. ಅದು ಅಲ್ಲದೆ ಒಂದು AI ತಂತ್ರಜ್ಞಾನ ಅಂತ ಹೇಳಿ ಒಂದು ಬಂದಿದೆ, ಆರ್ಟಿಫಿಷಿಯಲ್, ಅದು ಅದರ ಮುಖಾಂತರ ಒಂದು ಕತೆ ಹೇಳೋದು. ಒಟ್ಟಿನಲ್ಲಿ ಎಲ್ಲದರ ಹಿಂದೆ ಇರೋದು ಏನು ಅಂತ ಹೇಳಿದ್ರೆ, ಒಂದು ದೊಡ್ಡ ಧಾರ್ಮಿಕ ಸಂಸ್ಥೆ. ಧಾರ್ಮಿಕ ಸಂಸ್ಥೆ ಅಂತ ಹೇಳಿದ್ರೆ ಕೇವಲ ಭಕ್ತಿಗೆ ಸೀಮಿತವಾದಂತ ಒಂದು ಕ್ಷೇತ್ರ Dharmasthala ಅಲ್ಲ. ನಿಮಗೆ ಬೇರೆ ಬೇರೆ ವಿಧನಾದಂತ ದಾನಗಳು ಅಥವಾ ಬೇರೆ ಬೇರೆ ಸಂಸ್ಥೆಗಳ ಮುಖಾಂತರ ಬೇರೆ ಬೇರೆ ಒಂದು ಕ್ಷೇತ್ರ Dharmasthala ಅಂತಲ್ಲ, ಎಷ್ಟೋ ದೇವಸ್ಥಾನಗಳ ಒಂದು ಜೀರ್ಣೋದ್ಧಾರ, ಆಮೇಲೆ ಕಲೆ, ಸಾಹಿತ್ಯ ಅಥವಾ ನಮ್ಮ ಒಂದು ವ್ಯವಸಾಯ, ಈ ತರ ಗ್ರಾಮೀಣ ಪ್ರದೇಶದ ಹಿಡಿದು ಅಥವಾ ಕೆರೆಗಳು, ನಿಮ್ಗೆ ಎಲ್ಲಿ ಕೆಲಸ ಮಾಡಬಹುದು, ಒಂದು ಸಂಸ್ಥೆ ಏನು ಮಾಡಬಹುದು, ಒಂದು ಸರ್ಕಾರ ಏನು ಮಾಡಬಹುದು, ಅದನ್ನ ಒಂದು ಸಂಸ್ಥೆ ಮಾಡ್ತಾ ಇದೆಯಲ್ಲ, ಇದು ಬಹಳಷ್ಟು ಜನರಿಗೆ ಇದರಿಂದ ಒಳ್ಳೇದಾಗಿದೆ. ಬಹಳಷ್ಟು ಜನರಿಗೆ ಇದರಿಂದ ಒಂಥರ ಉರಿ ಸ್ಟಾರ್ಟ್ ಆಗಿದೆ. ಉರಿ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ಇದು ಈಗಿನ ಉರಿ ಅಲ್ಲ, ಬಹಳ ಹಿಂದಿನಿಂದಲೂ ಇದಕ್ಕೊಂದು ಇದನ್ನ ಹೇಗಾದ್ರೂ ಮಾಡಿ ಒಂದು ವ್ಯವಸ್ಥಿತವಾಗಿ ಇದನ್ನೊಂದು ಷಡ್ಯಂತ್ರದಿಂದ ಮೂಲಕ ಇದನ್ನು ಇದ್ ಮಾಡ್ಬೇಕು ಅಂತ ಹೇಳಿ, ಅಂದ್ರೆ ಹಾಳು ನಿಮ್ಮ ಮಾಹಿತಿಗೆ ಹೇಳ್ತೇನೆ.
ಹಾಳು ಮಾಡ್ಬೇಕು.
2012ರಲ್ಲಿ ಒಂದು ಘಟನೆ ಆದಾಗ ಸ್ವತಃ ಖಾವಂದರೇ CBIಗೆ ಇದನ್ನು ಒಪ್ಪಿಸಿ, ಯಾಕಂದ್ರೆ ಯಾವ ತನಿಖೆಯೂ ಆಗ್ಲಿ ಅನ್ನೋದು. CBI ನಮ್ಮ ದೇಶದ ದೊಡ್ಡ ಒಂದು ಸ್ವಾಯತ್ತ ಸಂಸ್ಥೆ, ಒಂದು ದೊಡ್ಡ ಹೆಸರು ಮಾಡಿದಂತ ಒಂದು ಸಂಸ್ಥೆ, ಬಹಳ ಪಾರದರ್ಶಕವಾಗಿ ಯಾವುದೇ ರೀತಿಯ ಅಂತ ಅದರ ಅಡಿಯಲ್ಲಿ ಅದೆಷ್ಟೋ ಜನ ದೊಡ್ಡ ದೊಡ್ಡ ಕುಳಗಳೆಲ್ಲ ಜೈಲಿಗೆ ಹೋದದ್ದಿದೆ. ಇಲ್ಲಿ ದೊಡ್ಡವ ಅಥವಾ ಬಡವ ಬಲ್ಲಿದ ಈ ಪ್ರಶ್ನೆಗಳು ಬರೋದಿಲ್ಲ. ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಇದನ್ನೇ ನಾವು ಅವತ್ತಿನಿಂದ ಹೇಳ್ತಾ ಇರೋದು. ಬೀದಿ ಬದಿಯಲ್ಲಿ ಏನೇನು ಕತೆ ಕಟ್ಟಿ ನ್ಯಾಯ ಕೇಳೋದು ಬೇಡ.
ಸರ್, ಈಗ ನಿಮ್ಮ ಹತ್ರ ಒಂದು ಪ್ರಶ್ನೆ.
ಹೇಳಿ ಸರ್.
Dharmasthala ಅಂತ ಹೇಳಿದ್ರೆ ನಾವೆಲ್ಲ ಕೇಳಿರುವಂತದ್ದು ದಾನಕ್ಕೆ ಹೆಸರಾಗಿರುವಂತದ್ದು, ಪ್ರಸಾದ, ಭಕ್ತಿ.
ಹೌದು, ಹೌದು, ಖಂಡಿತ.
ಈಗ ಬಂದಿರುವಂತದ್ದು Dharmasthala ದ ಎಲ್ಲಿ ನೋಡಿದ್ರು ಹೆಣಗಳು ಸಿಗ್ತಾವಂತೆ, ಎಲ್ಲಿ ಬೇಕು ಎಲ್ಲಿ ಕೈ ಹಾಕಿದ್ರೆ ಹೆಣಗಳು ಇದೆ. ಹೇಗೆ ಅನ್ಸುತ್ತೆ ಸರ್ ನಿಮ್ಗೆ ಕೇಳುವಾಗ?
ನೋಡಿ, ಹೆಣ ಅಂದ್ರೆ ಇಲ್ಲಿ ಬಂದು ಒಂದು ಪುಣ್ಯಕ್ಷೇತ್ರ ಅಂತೇಳಿ ವಯಸ್ಸಾಗಿ ಹಾರ್ಟ್ ಅಟ್ಯಾಕ್ ಆಗಿ ಏನೋ ಒಂದು ಆಗಿ ತೀರ್ಕೊಂಡದ್ದು ಇರ್ಬೋದು.
ಮತ್ತೆ ಎಲ್ಲೋ ಬಿದ್ದದ್ದು ನೇತ್ರಾವತಿಯಲ್ಲಿ ನದಿಯಲ್ಲಿ ಬಂದು ಇಲ್ಲಿ ಡ್ಯಾಮ್ ಇದೆ, ಅಲ್ಲಿ ಒಂದಾಗಿ ಇದ ಮಾಡಿದ್ದಿರ್ಬೋದು. ಅದೆಲ್ಲ ಇಲ್ಲೇ ನಾವು ಮಾಡಿ, ಇವರು ಮಾಡಿದ್ದು ನಾವು ಮಾಡಿದ್ದು ಅಂತ ಹೇಳಲಿಕ್ಕೆ ಆಗುದಿಲ್ಲ ಸರ್, ಹೌದಲ್ವಾ? ಆಗ್ತದೆ, ಆಗುದಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಲ್ಲಿ ತೀರ್ಕೊಳ್ಬೋದು, ಏನಾದ್ರೂ ಆಗ್ಬೋದು, ಸಣ್ಣ ಪುಟ್ಟದ ಏನಾದ್ರೂ ಆಗ್ಬೋದು. ಅದನ್ನೇ ಹಿಡ್ಕೊಂಡು ಇಲ್ಲಿಯವರೇ ಇದು ಮಾಡಿದ್ದು, ನಾವೇ ಇದೇ ಮಾಡಿದ್ದು ಅಂತ ಹೇಳಿ ಹೇಳಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅದಕ್ಕಂತಲೇ ಮಾಡುವ ವ್ಯವಸ್ಥೆ ಇದೆ, ಮಾಡ್ತಾ ಇದ್ದಾರೆ. ಇವಾಗ ಗೊತ್ತಾಗ್ತದೆ ಏನು ಅಂತೇಳಿ. SIT ಅಂತೇಳಿ ಒಂದು ದೊಡ್ಡ ಇದು ಬಂದಿದೆ, ಹೌದಲ್ವಾ? ಈಗ ಒಂದು ಸ್ವಲ್ಪ ದಿವಸದಲ್ಲಿ ಏನಂತೇಳಿ ಗೊತ್ತಾಗ್ತದೆ.
ಈಗ ಸರ್, ಈಗ ಇದರೊಟ್ಟಿಗೆ ಈಗ ನಾವೊಂದು ಕುಟುಂಬ, ಒಬ್ಬ ವ್ಯಕ್ತಿಯನ್ನ ಬಿಡೋಣ, ಅದು ಯಾವ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಾರೆ ಅದೆಲ್ಲ ಅವ್ರಿಗೆ ಬಿಟ್ಟದ್ದು. Dharmasthala ಎಂಬ ಅಲ್ಲಿ ಒಂದು ಗ್ರಾಮ ಇದೆ, ಇಲ್ಲಿ ಒಂದಷ್ಟು ಜನ ವಾಸಿಸ್ತಾ ಇದ್ದಾರೆ.
ಹೌದು.
ಸಣ್ಣ ವಯಸ್ಸಿಂದ ಬೆಳೆದು ಈ ಊರಲ್ಲಿ ಉಸಿರಾಡಿ ಜೀವನ ಕಟ್ಕೊಂಡಿದ್ದಾರೆ. ಅವರ ಪರಿಸ್ಥಿತಿ ಏನಾಗಬೇಕು
ನೋಡಿ, ನಾನು ನಿಮ್ಗೆ ಉದಾಹರಣೆ ಸಮೇತ ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಇತ್ತೀಚೆಗೆ ಒಂದು ವಿಡಿಯೋ ನೋಡಿದಾಗ ಒಂದು ಕೆಟ್ಟ ಒಂದು ವಿಡಿಯೋ ಮಾಡಿ ಹಾಕಿದ್ರು. ಇದನ್ನ ನೋಡಿ ನನ್ನ ಮನೆಯಲ್ಲಿ ಕಣ್ಣನೀರಿತ್ತು. ಪ್ರಾಮಾಣಿಕವಾಗಿ ಹೇಳುದು ಯಾಕಂತ ಹೇಳಿದ್ರೆ, ನೋಡಿ, ದೇವರನ್ನು ಪೂಜಿಸುವವನಿಗೆ ಮಾತ್ರ ದೇವರ ಬೆಲೆ ಗೊತ್ತಿದೆ ಅಲ್ವಾ? ದೇವರ ಬಗ್ಗೆ ಅರಿವೇ ಇಲ್ಲದವನಿಗೆ ಅಥವಾ ದೇವರಂದ್ರೆ ಏನು ಅಂತಾನೆ ಗೊತ್ತಿಲ್ಲದವನಿಗೆ ಅವನಿಗೆ ದೇವರ ಬಗ್ಗೆ ಗೊತ್ತಿರ್ಲಿಕ್ಕಿಲ್ಲ ಅಷ್ಟೇ. ಕಾವಂದ್ರನ್ನು ಏನ್ ಮಾಡು,
ಮಾತಾಡಿ ಮಾತಾಡಿ.
ನಾವು ಅಷ್ಟೇ ಹೇಳೋದು. ಏನು ಅಂತ ಹೇಳಿದ್ರೆ, ರಾಮನನ್ನು ಬಿಟ್ಟಿಲ್ಲ, ಅಪವಾದಗಳು ಕೃಷ್ಣನನ್ನು ಬಿಟ್ಟಿಲ್ಲ. ತಾರ್ಕಿಕ ಅಂತ್ಯ ಒಂದು ಕಾಣ್ತದೆ ಅಂತ ಅನಿಸ್ತದೆ, ಆಗ್ಲೇಬೇಕು. ಯಾಕಂತ ಹೇಳಿದ್ರೆ ನೋಡಿ, ಈ SIT ಇವಾಗ ಮಾಡಿದ್ರು, ನಂತರ ಕೂಡ ಬಿಡ್ತಾ ಇಲ್ಲ ನೋಡಿ, ಏನೇನೋ ಕಲ್ಪನೆಗಳನ್ನು ಇದು ಮಾಡ್ತಾ ಇದ್ದಾರೆ. ಸಾರಿ, ಮತ್ತೆ ಇಲ್ಲಿ ಹೆಣಗಳು ಮತ್ತೊಂದು ಅಂತ ಹೇಳಿ ಇದ್ ಮಾಡ್ತಾರೆ. ಹೆಣ ನೋಡಿ, ಈ ಕಾಶಿಯ ವಿಚಾರ ಗೊತ್ತಿರ್ಬೋದು ಅಥವಾ ವಾರಾಣಸಿ ಇದ್ರಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಮುಕ್ತಿಧಾಮ ಅಂತ ಹೇಳಿ. Dharmasthala ದಲ್ಲಿ ಈಗ ನಾನೇ ನೋಡಿದ ಈ ಬಿಲ್ಡಿಂಗ್ಗಳಲ್ಲಿ ಕೆಲವು ಸಲ ಏನು ಗೊತ್ತಿಲ್ಲದಂಗೆ ಕೂತಿರ್ತಾರೆ. ಸಡನ್ ನಾವು ಇಲ್ಲಿ ಗೊತ್ತಿದ್ದಲ್ಲ ಅಂದ್ರೆ ಬೇಡ, ನೀವು ಇಲ್ಲಿ ಸ್ಟೇಷನ್ ಇದೆ, ಸ್ಟೇಷನ್ ಎದುರುಗಡೆನೆ ಒಬ್ಬ ನೇಣು ಹಾಕೊಂಡಿದ್ದಾನೆ. ಯಾಕೆ ಅಂತ ಹೇಳಿದ್ರೆ ಅವನು ಜೀವನದಲ್ಲಿ ಜಿಗುಪ್ಸೆ ಬಂದಿರ್ತದೆ, ಅದಕ್ಕೆ ಅವನು ಆತ್ಮಹತ್ಯೆ ಮಾಡ್ಕೊಳ್ತಾನೆ, ಅದು ಬೇರೆ ವಿಷಯ. ಇನ್ನೊಂದು, ಸಾಯ್ಲಿಕ್ಕೆ ಅಂತಲೇ ಕೆಲವು ಸಲ ಬರುವವರಿದ್ದಾರೆ. ಅಂದ್ರೆ ಅವರಿಗೆ ಆಯ್ತು ಎಲ್ಲ, ನನಗಿನ್ನು ಜೀವನ ಬೇಡ ಅಂತ ಅನಿಸಿದಾಗ ಕೊನೆ ಪಕ್ಷ ನನಗೆ ಶಿವನ ಸಾನ್ನಿಧ್ಯದಲ್ಲಿ ಮರಣ ಹೊಂದಿದ್ರೆ ಮೋಕ್ಷ ಪ್ರಾಪ್ತಿ ಅನ್ನೋದೊಂದು ಸಾಮಾನ್ಯವಾಗಿ ಎಲ್ಲರಲ್ಲಿಗೂ ಒಂದು ತಿಳಿದ ವಿಚಾರ. ಇದಕ್ಕೆ ನೋಡಿ, ಅಂತ ಹೆಣಗಳು ಸಿಕ್ಕಿದಾಗ ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನು ಮಾಡಿ ಅದನ್ನ ನೀವು ಇಷ್ಟು ದಿವಸ ಅಂತೇಳಿ, ಅಂದ್ರೆ ಯಾರು ಪತ್ತೆ ಆಗದಿದ್ರೆ ಅದಕ್ಕೆ ಪ್ರಕಟಣೆಯನ್ನು ಕೊಟ್ಟು ಸ್ಟೇಷನ್ ಇಂದ ಮತ್ತೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಶವಾಗಾರದಲ್ಲಿ ಇರಿಸಿ ಇಂತಿಷ್ಟು ದಿನಗಳ ಕಾಲ ಇರುವಂತ ಎಲ್ಲ ವ್ಯವಸ್ಥೆಗಳಿವೆ, ಗೊತ್ತಾಯ್ತಾ? ಅದನ್ನ ಇವರು ಈಗ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, Dharmasthala ದಲ್ಲಿ ಅಷ್ಟು ಹೆಣ ಅಷ್ಟು ಈಗ ನಾನು ಒಂದು ಮಾತು ಹೇಳ್ತೇನೆ, ನೀವು ಅವಾಗ ಕೇಳಿದ್ರಿ, ನದಿಯಲ್ಲಿ ಕೂಡ ಬಿದ್ದು ಹೆಣಗಳು ಸಿಗ್ತವೆ, ಅದು ಯಾರದ್ದೇನು ಅಂತ ಗೊತ್ತಾಗುದಿಲ್ಲ ಅಂತ. ಕೊನೆಗೆ ಅದನ್ನ ಏನು ಒಂದು ಸರ್ಕಾರಿ ಜಾಗದಲ್ಲಿ ಅದಕ್ಕೆ ಬೇಕಾದಂತ ಏನು ಕಾನೂನು ಕ್ರಮಗಳನ್ನು ತಗೊಂಡು ಇವತ್ತು ಇಷ್ಟು ಕೊಲೆ ಆಗಿದೆ, ಹೆಣ ಸಿಕ್ಕಿದೆ ಅಂತ ಹೇಳುವವರು Dharmasthala ದ ಆ ನೇತ್ರಾವತಿ ನದಿ ಬದಿಯಲ್ಲಿ ಅಥವಾ ಪೊಲೀಸ್ ಇಲಾಖೆಯಲ್ಲಿ ಕೇಳಿ ಎಷ್ಟು ಜನರು ಹಾರಿದವನ್ನು ರಕ್ಷಣೆ ಮಾಡಿದ್ದಾರೆ ಅಂತ ಯಾರು ಹೇಳ್ತಾ ಇಲ್ಲ.
ಅದೇ
ಯಾಕೆ ಗೊತ್ತಾ? ಎಷ್ಟೋ ಜನರನ್ನು ನಮ್ಮ ಕಣ್ಣಾರೆ ಅಯ್ಯೋ ಇನ್ನೇನೋ ಹೋಯ್ತು ಜೀವ ಅಂತ ಹೇಳುವಷ್ಟರಲ್ಲಿ ಹೇಗೋ ಮಾಡಿದ್ದು ಪಾಪ. ಎಷ್ಟು ಜನರನ್ನು ಆ ನೇತ್ರಾವತಿಯಲ್ಲಿ ಹುಡುಗರಿದ್ದಾರೆ ನೋಡಿ, ಎಷ್ಟು ಜನರನ್ನು ರಕ್ಷಣೆ ಮಾಡಿದ್ದಾರೆ. ಅಲ್ಲಿ CCTV ಹಾಕಿ ಎಚ್ಚರಿಕೆ ಗಂಟೆ ಆವಾಗವಾಗ ನೋಡಿ, ನದಿ ಬದಿಗೆ ಹೋಗ್ಬೇಡಿ, ಮಳೆಗಾಲದಲ್ಲಿ ನೀರು ರಭಸವಾಗಿ ಹರಿತಾ ಇರ್ತದೆ, ಈ ತರ ಎಲ್ಲ ಬೆಳಿಗ್ಗೆ 3 ಗಂಟೆಯಿಂದ ಬಂಬುಡ ಹೊಡ್ಕೊಂಡು, ಅಂದ್ರೆ ಜನಗಳಿಗೆ ಗೊತ್ತಾಗಲ್ಲ ಕೆಲವು ಸಲ.
ಮೈಕ್ ಮಾಡ್ತಾರೆ, ಮೈಕ್
ಈಗ ಇವತ್ತು ಬಂದವ್ ನಾಳೆ ಅವರಿಗೆ ನಮ್ಗೆ ಪ್ರತಿದಿನದ ಕೆಲಸ ಅಲ್ವಾ ಅದು ಹೇಳೋದು. ನಾನು ಎಷ್ಟು ಜನರನ್ನು ರಕ್ಷಣೆ ಮಾಡಿದ್ದಾರೆ, ಎಷ್ಟು ಜನರನ್ನು, ಒಂದಷ್ಟು ಜನರು ಆವಾಗ ಇದನ್ನ ಯಾರು ಹೇಳ್ತಾ ಇಲ್ಲ. ಹೀಗೆ ನಾನೀಗ ಆಗ ಹೇಳಿದ ಹಾಗೆ ಕ್ಷೇತ್ರದ ವತಿಯಿಂದ ನೀವು ಇವತ್ತು ಎಲ್ಲ ರೀತಿಯಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಕ್ಷೇತ್ರದ ಪ್ರಯೋಜನ ಪಡ್ಕೊಂಡವರಿದ್ದಾರೆ. ನನಗೆ ಮೊನ್ನೆ ಒಬ್ರು ಇಲ್ಲಿ ಒಂದು 3 ಹುಡುಗರು, ಯುವಕರವರು, ಗೊತ್ತಿಲ್ಲ, ಅಲ್ಲಿ ಅಂಗಡಿ ಎದುರುಗಡೆ ನಾನು ನೋಡ್ತಾ ಹೋಗ್ತಾ ಇದ್ದೇನೆ, ಅಲ್ಲಿ ಒಂದು ಫೋಟೋ ಇದೆ, ದೇವರ ಫೋಟೋ ಮಾರುವಂತ ಅಂಗಡಿ ಅದು, ಕಾವಂದ್ರ ಫೋಟೋ ಇದೆ. ಅಲ್ಲಿ ಹೋಗಿ ಕಾಲ್ ಚಪ್ಪಲಿ ತೆಗೆದು ಕೈ ಮುಗಿದ್ರು. ಅವರ ತಾತ ಹೇಳ್ತಿದ್ರಂತೆ ಪ್ರತಿ ವರ್ಷ. ನಾನು ಕೇಳಿದೆ ಅವ್ರ ಹತ್ರ, ಯಾಕಂದ್ರೆ ಇಂಥ ಸಂದರ್ಭದಲ್ಲಿ ನಮಗದೊಂದು ಕುತೂಹಲ ಬರ್ತದೆ ನೋಡಿ. ಎಲ್ಲರೂ ಕೆಲವರೆಲ್ಲ ಈ ಭಕ್ತರು ಭಕ್ತರೇ ಆಗಿರ್ತಾರೆ, ಅವ್ರು ಯಾವತ್ತೂ ಬದಲಾಗುದಿಲ್ಲ ನೋಡಿ. ಮತ್ತೆ ವಿರೋಧಿಗಳು ವಿರೋಧಿಗಳೇ ಆಗಿ ಇರ್ತಾರೆ, ಅವರನ್ನು ನೀವು ಸರಿ ಮಾಡ್ಲಿಕ್ಕೆ ಆಗುದಿಲ್ಲ. ನಿದ್ದೆ ಮಾಡುವವನು ನೆಬ್ಬಿಸಬಹುದು, ನಿದ್ದೆ ಮಾಡುವಂತೆ ನಟಿಸುವವನು ನೆಬ್ಬಿಸ್ಲಿಕ್ಕೆ ಆಗ್ತದಾ? ಇಲ್ಲ. ನನ್ನ ಹುಡುಗರ ಹತ್ರ ಕೇಳಿದಾಗ ಹೇಳಿದ್ರು, ನಮ್ಮ ಅವರ ತಾತ ಹೇಳ್ತಿದ್ರಂತೆ, ನಮ್ಮ ಜೀವನ ಉದ್ಧಾರ ಆದದ್ದು ಶ್ರೀ ಕ್ಷೇತ್ರ Dharmasthala ದಿಂದ. ಅವ್ರಿಗೆ ಒಟ್ಟು 23 ಜನ ಏನೋ ಮೊಮ್ಮಕ್ಕಳಿದಾರಂತೆ, ಇವ್ರು 3 ಜನ ಬಂದಿರೋದು, ಅಣ್ಣ ತಮ್ಮಂದಿರ ಮಕ್ಕಳು ಆ ತರ ಎಲ್ಲ ಮೊಮ್ಮಕ್ಕಳು. ಅವರು ಪ್ರತಿ ವರ್ಷ ತಪ್ಪದೆ ಈ ತಿಂಗಳು ಇವ್ರು ಹೋದ್ರೆ ಇನ್ನೊಂದು ತಿಂಗಳು ಇನ್ನೊಂದು ಯಾರು ಹೋಗ್ತಾರೆ, ಎಲ್ಲ ಒಟ್ಟಿಗೆ ಬರ್ಲಿಕ್ಕೆ ಆಗುದಿಲ್ಲ. ಒಟ್ಟಿಗೆ ಒಂದ್ಸಲ ಪ್ಲಾನ್ ಮಾಡಿದ್ರಂತೆ ಪಾದಯಾತ್ರೆಗೆ ಹೋಗ್ಬೇಕು ಅಂತ. ಮುಂದಿನ ವರ್ಷ ಬರ್ತೇವೆ ನಾವು, ಪಾದಯಾತ್ರೆಗೆ ಪ್ಲಾನ್ ಮಾಡಿದ್ದೇವೆ. ಎಲ್ಲರೂ ಒಟ್ಟಿಗೆ ಸಿಗುವುದು ಬೇರೆ ಬೇರೆ ಉದ್ಯೋಗಗಳಲ್ಲಿ ಇರೋದ್ರಿಂದ ಕಷ್ಟ. ಬಟ್ ಈ ಸಲ ಒಂದು ಪ್ಲಾನ್ ಮಾಡಿದ್ದೇವೆ, ಮ್ಯಾಕ್ಸಿಮಮ್ ಎಷ್ಟು ಜನ ಆಗ್ತೇವೆ ಮೊಮ್ಮಕ್ಕಳೆಲ್ಲ ಸೇರಿ ಪ್ರತಿ ವರ್ಷ ಬರ್ಲೇಬೇಕು ಅಂತ. ತಾತ ಇಲ್ಲ ಅಂತ ಇವಾಗ, ಅವ್ರ ತಾತ ತೀರೋಗಿದ್ದಾರೆ. ಅವರು Dharmasthala ದ ಹೆಸರು ತೆಗಿತಾ ಇರ್ಲಿಲ್ಲ, ಮಂಜುನಾಥ ಸ್ವಾಮಿ ಅಂತ ಹೆಸರು ಹೇಳ್ತಿರ್ಲಿಲ್ಲ ಅಂತೆ, ಅಜಯ್ ಅಂತ ಹೇಳ್ತಿದ್ರಂತೆ. ನನಗೆ ಒಂಥರ ಅಂದ್ರೆ ನೋಡಿ, ನಂಬಿಕೆ ಇದ್ರ ಮೇಲೇನೆ ಹೊಡ್ತಾ ಈಗ ಆಗ್ತಾ ಇರೋದು. ಮತ್ತೆ ಕಾನೂನಿನ ಮೇಲೆ ಕೂಡ ನಂಬಿಕೆ ಇಲ್ಲ ಸರ್. ಇವಾಗ SIT ಅನ್ನೋದು ಇವತ್ತು SIT ಮಾಡಿದ್ರು ಅಂತ ಹೇಳ್ತಾರಲ್ಲ, ನೀವು 2 ದಿವಸ ಬಿಟ್ಟು ನೋಡಿ, SIT ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ ನೋಡಿ.
ಅದು ಬರ್ತದೆ.
ಇದನ್ನ ಜಿಲ್ಲಾ ಪೊಲೀಸ್ SP ಅವರು ಬಹಳ ದಕ್ಷ ಆಡಳಿತಗಾರ ಅಂತ ಉಡುಪಿಯಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದವರು ಅವರು. ಅವರು ಕೈಗೆ ಕೊಟ್ಟಾಗ ಎಲ್ಲರೂ ಅವರು 2 ದಿವಸದಲ್ಲಿ ಅವರ ತನಿಖೆ ವಿಧಾನ ಕಂಡು ಅವನು ಸರಿ ಇಲ್ಲ.
ರಚನೆ ಬಂದಾಗ ಈಗ ನಿರ್ದಿಷ್ಟವಾಗಿ ಎಲ್ಲಿ ಹೆಣ ಇದೆ ಅಥವಾ ಎಲ್ಲಿ ಸಾಕ್ಷಿ ತೆಗಿಲಿಕ್ಕೆ ಟ್ರೈ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಹೌದು,
ನಾವು ಹೆಣ ಅಂತ ಹೇಳೋದಾದ್ರೆ ಸಾಕ್ಷಿ ತೆಗಿಲಿಕ್ಕೆ ಅಂತ ಇಲ್ಲ.
ಗೊತ್ತಿಲ್ಲ ಅದು ಅವನು ಯಾರು ಸಾಕು. ಹೌದು,
ಆ ಸಂದರ್ಭದಲ್ಲಿ ಸ್ಥಳೀಯರ ಸಹಕಾರ ಕೇಳಿದ್ರೆ ನೀವು ಕೊಡ್ತೀರಾ?
ಹಾ, ಅಲ್ಲ, ಸ್ಥಳೀಯರು ನೋಡಿ, ಇಲ್ಲಿನ ಪೊಲೀಸ್ ಇಲಾಖೆ ಕೇಳಿ, ಇಲ್ಲಿ ಒಂದು ಲಕ್ಷ ದೀಪೋತ್ಸವ ಆಗ್ತದೆ ಪ್ರತಿ ವರ್ಷ.
ಇಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡೋದು ಬರೀ ಪೊಲೀಸರಲ್ಲ. ಇಲ್ಲಿನ ರಿಕ್ಷಾದ ಡ್ರೈವರ್ ಒಬ್ಬ ಬರ್ತಾನೆ, ಜೀಪ್ ಡ್ರೈವರ್ ಒಬ್ಬ ಬರ್ತಾನೆ, ಅಲ್ಲಿ ಅಂಗಡಿ ಓನರ್ ಒಬ್ಬ ಬರ್ತಾನೆ. ಇಲ್ಲಿ ಎಲ್ಲರೂ ಒಂದೇ. ಇಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಭಜನಾ ಕಮ್ಮಟ, ದೊಡ್ಡ ಮಟ್ಟದಲ್ಲಿ ಸಾಮೂಹಿಕ ಮದುವೆ. ಇದು ಯಾವ್ದು ಜಿಲ್ಲೆಯಿಂದ ಪೊಲೀಸರನ್ನು ತರಿಸೋದಿಲ್ಲ. ಇಲ್ಲಿ ಇಲ್ಲಿನ ಸ್ವಯಂ ಸೇವಕರಿದ್ದಾರೆ. ಪೊಲೀಸ್ ಇಲಾಖೆ ಇಲ್ಲಿ ಔಟ್ ಪೋಸ್ಟ್ ಇರುವಾಗ್ಲೂ, ಈಗ ಇವ್ರೇನ್ ಕತೆ ಹೇಳ್ತಿದಾರಲ್ಲ, ಇದು 2014ರ ಮುಂಚೆ, 14ರ ಮುಂಚೆ ಇಲ್ಲಿ ಸ್ಟೇಷನ್ ಇರ್ಲಿಲ್ಲ. 16ರಲ್ಲಿ ಈ ಪಂಚಾಯತ್ ಕೆಳಗಡೆ ಸ್ಟೇಷನ್ ಆಗಿದ್ದು, 2016ರಲ್ಲಿ ಇದು ಉದ್ಘಾಟನೆ ಆಗಿತ್ತು. ಅದಕ್ಕಿಂತ ಮುಂಚೆ ಬೆಳ್ತಂಗಡಿ ಸ್ಟೇಷನ್ ಇಲ್ಲಿ ಒಂದು ಇದೇ ಬಿಲ್ಡಿಂಗ್ ಲಾಸ್ಟ್ ಅಲ್ಲಿ ನಿಮ್ಗೆ ಔಟ್ ಪೋಸ್ಟ್ ಪೊಲೀಸ್ ಸ್ಟೇಷನ್ ಇತ್ತೊಂದು. ಆಗ್ಲೂ ಕೂಡ 3 ಜನ ಪೊಲೀಸರು ಇದ್ದದ್ದು ಸರ್. ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಆ 3 ಜನ ಪೊಲೀಸರು ಮತ್ತೆ ಊರಿನವರು ಸೇರಿ, ಅಂದ್ರೆ ಸಹಕಾರ ಪದ್ಧತಿ ಇಲ್ಲಿ ಇರೋದು. ಇಲ್ಲಿ ಸಹಕಾರ ಪದ್ಧತಿ. ಇಲ್ಲಿ ದೇವಸ್ಥಾನದ ಒಂದು ರಥ ಬರ್ತದೆ ಅಂತ ಹೇಳಿದ್ರೆ ಅಥವಾ ಭಂಡಾರ ಬರ್ತದೆ ದೈವಗಳದ್ದು ಅಂತ ಹೇಳಿದ್ರೆ ಇಲ್ಲಿ ಊರಿನವರು ಸೇರಿಕೊಂಡು ಅದನ್ನು ಇದ್ ಮಾಡೋದು.
ಎಲ್ಲ ಸೇರಿ.
ಅರ್ಥ ಆಯ್ತಾ? ಇಲ್ಲಿ ದಣಿಗಳು ಅದರ ಏನು ಪದ್ಧತಿ ಇದೆ ಅದಕ್ಕೆ ಅವರು ಅದರ ಇನಿಷಿಯೇಟಿವ್ ತಗೊಂಡ್ರೆ ಅದರಲ್ಲಿ ಅಲ್ಲಿ ಕಾಯೋದು, ರಾತ್ರಿ ಮಲಗೋದು ಇಲ್ಲ, ಎಲ್ಲವೂ ಇರ್ತದೆ.
ಹೌದು.
ದಿನ ಬೆಳಗಾದ್ರೆ ಅವ ಹಾಗೆ ಇವ ಹೀಗೆ ಅಂತ ಆ ಕಾವಂದ್ರ ಕುಟುಂಬವನ್ನು, ಕ್ಷೇತ್ರವನ್ನು, ಒಬ್ಬ ಅಂತೂ Dharmasthala ಡೇಂಜರ್ ಹೋಗ್ಬೇಡಿ ಅಂತ ಹೇಳುದು ಇಷ್ಟಾಗುವಾಗ ಎಷ್ಟು ಬೇಜಾರಾಗ್ತದೆ ಸರ್. ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದ ಒಂದು ಕ್ಷೇತ್ರ ಸರ್ ಅದಲ್ವಾ? ಅದರ ಮೇಲೆ ಘಾಸಿ ಮಾಡುವಂತ ಪ್ರಯತ್ನ ಮಾತ್ರ SIT ತನಿಖೆ ಆದ್ರೂ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಒಂದಲ್ಲ, ಕ್ರಿಮಿನಲ್ಗಳು ಎಷ್ಟೇ ಅವರು ತಪ್ಪು ಹೆಜ್ಜೆಗಳನ್ನಿಟ್ರು ಪೊಲೀಸರು ಸರಿಯಾದ ದಿಕ್ಕಲ್ಲಿ ಹೋಗ್ತಾ ಇರ್ತಾರೆ, ಕಾನೂನಿಂದ ತಪ್ಪಿಸ್ಕೊಳಕ್ ಆಗುದಿಲ್ಲ.
ಕಾನೂನಿನ ತಪ್ಪಿಸ್ಕೊಳ್ಳಿ.
ಯಾಕಂದ್ರೆ ಅನೇಕ ಉದಾಹರಣೆಗಳಿವೆ. ಮುಖ್ಯಮಂತ್ರಿಯಾಗಿ ಮೆರೆದವರಾಗ್ಲಿ ಅಥವಾ ಪ್ರಧಾನಮಂತ್ರಿ ಆಗ್ಲಿ, ಯಾರೇ ಆಗ್ಲಿ, ಈ ದೇಶದ ಕಾನೂನು ಉಂಟಲ್ಲ ಬಲಿಷ್ಠವಾಗಿದೆ.